17ನೇ ತಾರೀಕಿಗೆ ಭಾಗ್ಯಶ್ರೀ ಅಂತ ಹೇಳ್ಬಿಟ್ಟು ಬಾಣತಿ ಸಾವಾಗುತ್ತೆ. ಅವಳು ಅಡ್ಮಿಟ್ ಆಗಿರೋದು ಅಫ್ಜಲ್ಪುರ್ ಹಾಸ್ಪಿಟ್ಲಲ್ಲಿ. ನಾರ್ಮಲ್ ಡೆಲಿವರಿ ಆಗುತ್ತೆ. ಅಡ್ಮಿಟ್ ಡೆಲಿವರಿಕಿನ್ನ ಮುಂಚೆ ಒಂದಿನ ಮುಂಚೆ ಚೆಕಪ್ಪಿಗೆ ಹೋದಾಗ ಅಲ್ಲಿ ಹೇಳ್ತಾರೆ, ನಿಮ್ಮ ನಾರ್ಮಲ್ ಡೆಲಿವರಿ ಆಗುತ್ತೆ, ನೀವು ಎಲ್ಲ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದ್ದಾವೆ, ನಾಳೆ ನಿಮ್ಮ ಡೆಲಿವರಿ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಸೆಕೆಂಡ್ ಡೆಲಿವರಿ, ಅಂದರೆ this not first delivery. ಮೊದಲು ಒಂದು 2 ವರ್ಷದ ಮಗು ಇದೆ ಅವರಿಗೆ, ಇದು ಎರಡನೇ ಬಾಣ್ತನ ಇತ್ತು. ಅಡ್ಮಿಟ್ ಆಗ್ತಾರೆ, ಡೆಲಿವರಿ ಆಗುತ್ತೆ, ತಾಯಿ ಮಗು ಇಬ್ಬರು ಚೆನ್ನಾಗಿರ್ತಾರೆ. ಇದ್ದಕ್ಕಿದ್ದಾಗೆ ಒಂದು half an hour 45 minutes ಬಿಟ್ಬಿಟ್ಟು ಇವರು ಸಲೈನ್ ಹಚ್ಚಿದಾಗ ಚಳಿ ಸ್ಟಾರ್ಟ್ ಆಗುತ್ತೆ. ಫಾಸ್ಟಾಗಿ ಇಟ್ರಂತೆ ಸಲೈನು, ಚಳಿ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಬ್ಲೀಡಿಂಗ್ ಜಾಸ್ತಿ ಆಗಿಬಿಟ್ಟು BP low ಆಗಿ ಅವಾಗ ಹೇಳ್ತಾರೆ, ಗುಲ್ಬರ್ಗ ಹಾಸ್ಪಿಟ್ಲಿಗೆ ನೀವು ಕರ್ಕೊಂಡು ಹೋಗಿ, ಕಂಡೀಷನ್ ಯಾಕೋ ವರ್ಸ್ಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಅವಾಗ ಆಂಬುಲೆನ್ಸಲ್ಲಿ ಗುಲ್ಬರ್ಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಾದ್ಮೇಲೆ ಬ್ಲೀಡಿಂಗ್ ಜಾಸ್ತಿ ಆಗಿರುತ್ತೆ, ಪಲ್ಸ್ ಡೌನ್ ಆಗುತ್ತೆ, BP down ಆಗುತ್ತೆ. At last the patient collapse ಆಗ್ತಾರೆ, ಅಂದ್ರೆ ತೀರ್ ಹೋಗ್ತಾರೆ. ತಾಯಿ ತೀರ್ ಹೋಗಾದ್ಮೇಲೆ ಮಗು ಚೆನ್ನಾಗೇ ಇರುತ್ತೆ. ತಾಯಿ ತೀರ್ ಹೋಗಾದ್ಮೇಲೆ ಅವ್ರ ಯಜಮಾನರಾಗ್ಲಿ, ಅವ್ರ ಫ್ಯಾಮಿಲಿ ಅವ್ರಿಗಾಗ್ಲಿ, ಅವ್ರಿಗೆಲ್ಲೋ this gross negligence ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಒಂದು ಕೇಸ್ ಫೈಲ್ ಮಾಡ್ತಾರೆ. ಇಲ್ಲಿಂದ ಹಾಸ್ಪಿಟ್ಲಿಗೆ ಮತ್ತೆ ಅಫ್ಜಲ್ಪುರ್ ಹಾಸ್ಪಿಟ್ಲಿಗೆ ಒಂದ್ ಮೇಲೆ ಒಂದು ಕೇಸ್ ಫೈಲ್ ಮಾಡ್ತಾರೆ. ಇಲ್ಲಿಂದಲ್ಲಿ ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಫೈಲ್ ಮಾಡ್ತಾರೆ. ಅದಾದ್ಮೇಲೆ 4 ಗಂಟೆ ಕೇಸ್ ಫೈಲ್ ಮಾಡೋದ್ರೆ ಆಬ್ವಿಯಸ್ಲಿ ಅದು ಪೋಸ್ಟ್ ಮಾರ್ಟಮ್ ಮಾಡೇ ಮಾಡಬೇಕಾಗತ್ತೆ. ಅವಾಗ ಬಾಣತಿ ಶವನ ಅಲ್ಲೇ ಇರ್ತಾರೆ, ಹಾಸ್ಪಿಟ್ಲಲ್ಲಿ ಇಟ್ಟಿರ್ತಾರೆ ಮಾರ್ಚರಿಯಲ್ಲಿ. ಅದಾದ್ಮೇಲೆ ಮಗುನ 4 ಗಂಟೆ ಹೊರಗಡೆ ಬಿಸಿಲಲ್ಲಿ, ಎಳೆ ಮಗುನ 4 ಗಂಟೆ ಹೊರಗಡೆ ಬಿಸಿಲಲ್ಲಿ ಇಡ್ತಾರೆ. ಅಂದ್ರೆ ಒಳಗಡೆ ಹಾಸ್ಪಿಟ್ಲಿಗೆ ಅದನ್ನ ನಾವು ಮಗುನ ನೋಡ್ಕೋಬೇಕು, ಕಾಳಜಿ ತಗೋಬೇಕು ಅನ್ನೋದು ಇಲ್ವೇ ಇಲ್ಲ. ಅದನ್ನ ಹೊರಗಡೆ ಇಡ್ತಾರೆ. ಅದು ಆವಾಗ ನಮ್ಮಂತ ನೀವು ಮಾಧ್ಯಮದವರಾಗ್ಲಿ, ಪತ್ರಿಕಾ ಸಹೋದರರಾಗಿ ನಮ್ಮಂಥವ್ರು ನಾವು ಪ್ರಶ್ನೆ ಮಾಡಿದಾಗ ಮಗುನ ಒಳಗಡೆ ಕರ್ಕೊಂಡ್ಬಿಟ್ಟು 4-5 ಅವರ್ಸ್ ಆದ್ಮೇಲೆ ಅವಾಗ ಅದನ್ನ ಮಗುನ they'll take care. ಈಗ ಮಗು ದೇವರ ಆಶೀರ್ವಾದದಿಂದ ಮಗು ಚೆನ್ನಾಗಿದೆ, ತಾಯಿ ಕಳ್ಕೊಂಡಿದ್ದೀವಿ ನಾವು. ಇಷ್ಟೆಲ್ಲ ಆದಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ನಾವು ವೇಟ್ ಮಾಡ್ತೀವಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಮ್ಗೆ ಯಾಕೆ ಬೇಕು ಅಂತಂದರೆ, ನಮಗೆ ಯಾಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ, ನಮ್ಗೆ ಯಾಕೆ ಅದು ಡೆತ್ ಆಗಿದೆ, ಸೊ ಆ ಡೆತ್ ಆಗಿರೋ ನಮಗೆ ರೀಸನ್ ಗೊತ್ತಾಯಿತು ಅಂತಂದರೆ ಮುಂಬರುವ ದಿನಗಳಲ್ಲಿ ಬಾಣತಿಯರ ಸಾವು ಈಗ ರಿಂಗರ್ ಲ್ಯಾಕ್ಟೇಟ್ ಇಂದ ಡೆತ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಪಶ್ಚಿಮ ಬಂಗಾಳದ ಏನು ಔಷಧಿಗಳು ಸಲೈನ್ ತರಿಸ್ತಾ ಇದ್ದಾರೆ, ಅದರೊಳಗಡೆ ಎಂಡೋಟಾಕ್ಸಿನ್ಸ್ ಇದೆ. ಎಂಡೋಟಾಕ್ಸಿನ್ಸ್ ಅಂದ್ರೆ it's a sort of poison. ನಾವಾಗೆ ನಾವು ಪಾಯ್ಸನ್ ಅನ್ನ ಬಾಣತಿ ಕೊಟ್ಟಂಗೆ ಅದು ನಾವು ಕೊಂದಂಗಲ್ಲ. It is all sponsored death ಅಂತ ಹೇಳ್ತೀನಿ ನಾನು. ನೀವು ನೆಗ್ಲಿಜೆನ್ಸಿ ಗೌರ್ಮೆಂಟ್ ಕಡೆಯಿಂದ ನೆಗ್ಲಿಜೆನ್ಸಿ ಆದ್ಮೇಲೆ sponsored death. Post mortem report ಅಲ್ಲಿ ಕೊಟ್ಟಿರೋ post mortem report Bhagyashree report ಕೊಡಬೇಕಾಗಿತ್ತು. ಅದನ್ನ ಬಿಟ್ಟು ಬಿಟ್ಟು ಒಂದು ದಿನ ಮಗುದ ರಿಪೋರ್ಟ್ ಕೊಟ್ಟಿದ್ದಾರೆ. ಇದು ಯಾರ್ದು ಮಗು, ಏನು ಏನೂ ಗೊತ್ತಿಲ್ಲ.
ಯಾರು ಕೊಟ್ಟಿದ್ದಾರೆ?
ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದಾರೆ. ಪ್ರೋಟೋಕಾಲ್ ಪ್ರಕಾರ ಪೊಲೀಸ್ದವರು ಒಂದು ಜಿರಾಕ್ಸ್ ಕಾಪಿ ಅಥವಾ ಒರಿಜಿನಲ್ ಕಾಪಿ ಅವರು ಯಾರು ತೀರ್ಕೊಂಡಿರ್ತಾರೆ ಅವ್ರ ಯಜಮಾನರು ಅಥವಾ ತಂದೆ ತಾಯಿಗೆ ಅವ್ರು ಕೊಡಬೇಕು. ಸೊ ಅಲ್ಲಿ ಎಲ್ಲ ಭಾಳ ಕೇಳಾದ್ಮೇಲೆ ಅದನ್ನ ಭಾಳ ಪೋಸ್ಟ್ಪೋನ್ ಮಾಡಿದ್ರು, ಡಿಲೇ ಮಾಡಿದ್ರು ಕೊಡೋಕ್ಕೆ. ನಾವು ಬೆನ್ನತ್ತಿ ತಗೊಳ್ಳಿ ಅಂತ ಹೇಳೋದಾದ್ಮೇಲೆ ತಗೊಂಡಿದ್ದಾರೆ. ತಗೊಂಡಾದ್ಮೇಲೆ ಇದು ರಿಪೋರ್ಟೇ ಬೇರೆದಿದೆ. ಒಂದ್ ದಿನದ ಮಗುದ ರಿಪೋರ್ಟ್ ಕೊಡ್ತಾರೆ ಇವರು.
ಅಂದ್ರೆ ಭಾಗ್ಯಶ್ರೀ ರಿಪೋರ್ಟ್ ಬೇರೆ ಮಗುದು.
ಬೇರೆ ಮಗು ರಿಪೋರ್ಟ್ ಕೊಟ್ಟಿದ್ದಾರೆ. ಇದರಿಂದ ನೀವೇ ಹೇಳಿ ನನಗೆ, ಇದೇನು ತನಿಖೆ ಮುಚ್ಚಾಕ್ಬೇಕು ಅಂತ ಇದ್ದಾರೆ? ಯಾಕಂದ್ರೆ ಕಾಂಗ್ರೆಸ್ DNA ಇದೆ ಅದು.
ಇಲ್ಲ, ಭಾಗ್ಯಶ್ರೀ ಏನಾಯ್ತು ಈಗ? ಅದೇನು ಹೇಳಿದ್ರು?
ಭಾಗ್ಯಶ್ರೀ ರಿಪೋರ್ಟ್ ನಾವು ಹೋಗಿ ಕೇಳ್ತೀವಿ ಈಗ. ಭಾಗ್ಯಶ್ರೀ ರಿಪೋರ್ಟ್ ಅಲ್ಲ, ನನ್ನ ಪ್ರಶ್ನೆ ನೀವೇ ಮಾಧ್ಯಮದವರಾಗಿ ಹೇಳಿ, ಈ ತರ ನೆಗ್ಲಿಜೆನ್ಸಿ ಕೊಡ್ಬೋದಾ ರಿಪೋರ್ಟನ್ನ?
ಪೊಲೀಸ್ ನೆಗ್ಲಿಜೆನ್ಸಿ ಅಂತೀರಾ ಇದು ಜಿಮ್ಸ್?
ಇಡೀ ಸರ್ಕಾರದ ನೆಗ್ಲಿಜೆನ್ಸ್ ಇದೆ. This is all going on under the guidance of the government. ಯಾಕಂದ್ರೆ health department has completely failure, health department completely failure ಇದೆ. ಅಲ್ಲಿ ಸ್ಟಾಫ್ ಇಲ್ಲ, ಸಫಿಷಿಯಂಟ್ ಸ್ಟಾಫ್ ಇಲ್ಲ, ಟ್ರೈನ್ಡ್ ನರ್ಸಸ್ ಇಲ್ಲ, ಎಕ್ವಿಪ್ಮೆಂಟ್ಸ್ ಇಲ್ಲ, ಸಬ್ ಸ್ಟ್ಯಾಂಡರ್ಡ್ ಡ್ರಗ್ಸ್ ಇದಾವೆ ಅಲ್ಲಿ, ಎಕ್ಸ್ಪೈರಿ ಡ್ರಗ್ಸ್ ಇದಾವೆ. ಎಷ್ಟು ಡ್ರಗ್ಸ್ ಇರಬೇಕು, ಎಷ್ಟು ಮೆಡಿಸಿನ್ಸ್ ಇರಬೇಕು ಅಷ್ಟಿಲ್ಲ.
ಏನಾಗ್ಬೇಕಂತೀರಿ ಮೇಡಮ್ ಈಗ?
ಈಗ ನೋಡಿ, ಇದು ಸತ್ಯಾಂಶ ಹೊರಗಡೆ ಬರಬೇಕು. ಫಸ್ಟ್ we need ಭಾಗ್ಯಶ್ರೀದು post mortem report ಬರಬೇಕು. ರಿಪೋರ್ಟ್ ಬಂದಾದ್ಮೇಲೆ ಇದನ್ನ ಅವರು they need government ಕಡೆಯಿಂದ ನಾವು ಹೇಳಿದ್ವಿ, 25 ಲಕ್ಷ ಪರಿಹಾರ ಕೊಡಬೇಕು ಅಂತ ಹೇಳಿದ್ವಿ ನಾವು. 25 ಲಕ್ಷ ಪರಿಹಾರ ಅವ್ರಿಗೆ ಹೋಗ್ಬೇಕು. ಆ ಮಗುನ ಮುಂದೆ government should take care of their education, everything. First ಈಗ ರಿಪೋರ್ಟ್ ಬೇಕು ನಮಗೆ.
ಜಿಮ್ಸ್ ಮಿಸ್ಟೇಕ್ ಅಲ್ಲ ಈಗ ನೀವು
ಜಿಮ್ಸ್ ನೋಡಿ, ನಮ್ಗೆ ಗೊತ್ತಿರೋ ಪ್ರಕಾರ ಜಿಮ್ಸ್ ನಮಗೆ ಡೈರೆಕ್ಟ್ ಆಗಿ ಯಾವಾಗೇ ಆಗಲಿ ಪ್ರೋಟೋಕಾಲ್ ಪ್ರಕಾರ ಜಿಮ್ಸ್ದವರು ಇವ್ರಿಗೆ ಕೊಡ.